ex CM, ಮಾಜಿ ಸಿಎಂ ಅನ್ನ 200ಕ್ಕೂ ಹೆಚ್ಚು ನಟಿಯರ ಜೊತೆ ಮಲಗಿರುವಂತ ರಾಸಲೀಲೆ ಸಿಡಿ ಒಂದ್ ಕಡೆ ಆದ್ರೆ, ಇನ್ನೊಂದು ಕಡೆ 9,000 ಪೊಲೀಸ್ ಅಧಿಕಾರಿಗಳ ರಾಸಲೀಲೆ. karnataka ದ ಪ್ರತಿಷ್ಠಿತ ಮಠದ ಸ್ವಾಮೀಜಿಯ ಕರ್ಮಕಾಂಡ.
ನಮಸ್ತೆ ಸ್ನೇಹಿತರೆ, Peepal ಟಿವಿಗೆ ಸ್ವಾಗತ. ಮಾಜಿ ಸಿಎಂ ಒಬ್ಬರ ಕಾಮರಾಜ ಮಾರ್ಗ ಓಪನ್ ಆದ ಬೆನ್ನಲ್ಲೇ ನಾಡಿನ ಪವರ್ಫುಲ್ ಮಠಾಧೀಶರ ಮಂಚದ ಮಹಿಮೆ ಇನ್ನೇನು ಬೆಳಕು ಕಾಣುವುದರಲ್ಲಿ ಇತ್ತು. ಈತನನ್ನ ಹೀಗೆ ಬಿಟ್ಟರೆ ಎಲ್ಲಿ ತಮ್ಮ ಬುಡಕ್ಕೆ ಬಂದುಬಿಡುತ್ತೋ ಅಂತ ಹೇಳಿ ಆ ಒಂದು ಭಯದಲ್ಲಿ ರಾಜ್ಯ ಸರ್ಕಾರ ಲಾಯರ್ ಜಗದೀಶ್ ಅವರನ್ನ ಬಂಧಿಸಿಬಿಟ್ಟಿದೆ. ಏನಿದು ಕತೆ ಅಂತ ನೋಡೋದಕ್ಕೂ ಮುನ್ನ ನಮ್ಮ Peepal ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಮ್ಮ Peepal ಫೇಸ್ಬುಕ್ ಪೇಜನ್ನು ಲೈಕ್ ಮಾಡಿ, ಫಾಲೋ ಮಾಡಿ. ಸ್ನೇಹಿತರೆ, ಲಾಯರ್ ಜಗದೀಶ್ ಸ್ವಲ್ಪ ಜಾಸ್ತಿ ಮಾತಾಡ್ತಾರೆ ಅನ್ನೋದು ನಿಜವಾದರೂ ಸಹ ಆತ ಆರೋಪ ಮಾಡಿದ್ರಲ್ಲಿ ಸತ್ಯಾಂಶ ಇದ್ದೇ ಇರುತ್ತೆ ಅನ್ನೋದನ್ನು ನಾವು ಈಗಾಗಲೇ ಈ ಹಿಂದೆ ನೋಡಿದ್ದೇವೆ. ಈ ಹಿಂದೆ ರಮೇಶ್ ಜಾರಕಿಹೊಳಿ ಪ್ರಕರಣದಲ್ಲಿ ಆಗಿರ್ಬೋದು, ಮತ್ತು ರವಿ ಚನ್ನಣ್ಣನವರ್ ಅವರ ಪ್ರಕರಣದಲ್ಲೇ ಆಗಿರ್ಬೋದು, ಹೀಗೆ ಜಗದೀಶ್ ಅವರು ಸುಖ ಸುಮ್ಮನೆ ಮಾತಾಡುವಂಥ ವ್ಯಕ್ತಿ ಅಲ್ಲ. ಆದರೆ ಅವರು ಎಷ್ಟು ಅವಸರದ ಸ್ವಭಾವ ಅಂತಂದರೆ ಕೇವಲ 4 ದಿನದಲ್ಲಿ 3 ಬೃಹತ್ ಸ್ಕ್ಯಾಂಡಲ್ಗಳ ಬಗ್ಗೆ ಮಾತಾಡ್ತಾ ಹೋದರು. 4 ದಿನದ ಹಿಂದೆ ಪ್ರತಿಷ್ಠಿತ ಮಾಜಿ ಸಿಎಂ ಒಬ್ಬನ ಪಲ್ಲಂಗದ ಆಟದ ಬಗ್ಗೆ ಮೊನ್ನೆ ಬರೋಬ್ಬರಿ 9,000 ಜನ ಪೊಲೀಸ್ ಅಧಿಕಾರಿಗಳ ಸೆಕ್ಸ್ ಸ್ಕ್ಯಾಂಡಲ್ಗಳ ಬಗ್ಗೆ, ಇನ್ನು ನಿನ್ನೆಯಷ್ಟೇ ದೊಡ್ಡ ಸಮುದಾಯದ ಮಠಾಧೀಶರ ಮಂಚದಾಟದ ಬಗ್ಗೆ, ಹೀಗೆ ಬಿಟ್ಟರೆ ಈ ಮನುಷ್ಯ ಇನ್ನೆಲ್ಲವನ್ನು ಎಲ್ಲೆಲ್ಲಿ ಬೆತ್ತಲು ಮಾಡಿಬಿಡ್ತಾನೋ ಅನ್ನೋ ಭಯಕ್ಕೆ ಕೊನೆಗೂ ಸರ್ಕಾರ ಜಗದೀಶ್ ಅವರನ್ನು ಬಂಧಿಸಿಬಿಟ್ಟಿದೆ. ಕಳೆದ ಸಲ ಹೀಗೆ ಆಗಿತ್ತು. ರವಿ ಚನ್ನಣ್ಣನವರ್ ಅವರ ಪ್ರಕರಣದ ಬಗ್ಗೆ ಜಗದೀಶ್ ಅವರು ಹೆಚ್ಚೆಚ್ಚು ಜೋರಾಗಿ ಮಾತಾಡ್ತಿದ್ದಂತೆ ಪ್ರಭಾವಿ ಶಕ್ತಿಗಳ ಕುಮ್ಮಕ್ಕಿನ ಮೇರೆಗೆ ಅವರನ್ನು ಬಂಧಿಸಿ ಒಳಗೆ ಹಾಕಿದ್ರು. ಕಳೆದ 4-5 ದಿನಗಳಿಂದ ಮಾಜಿ ಸಿಎಂ ಒಬ್ಬರ ಸೆಕ್ಸ್ ಸ್ಕ್ಯಾಂಡಲ್ ಬಗ್ಗೆ ನೀವು ನಮ್ಮ Peepal Media ದಲ್ಲಿ ನೋಡ್ತಾನೆ ಬಂದಿದ್ದೀರಿ. ಇಂಥ ನವರಂಗಿ ರಾಜಕಾರಣಿಗಳಲ್ಲಿ ಆ ಮಹಾಶಯ ಒಬ್ಬನೇ ಅಲ್ಲ. ಮೇಟಿ, ಜಾರಕಿಹೊಳಿ, ಸದಾನಂದಗೌಡ, ಲಿಂಬಾವಳಿ ಮತ್ತು ಯಡಿಯೂರಪ್ಪ, ಹರತಾಳು, ಹೀಗೆ ಡಿಂಗ್ಚಾಕ್ ಆಟ ಆಡಿದಂತಹ ರಾಜಕಾರಣಿಗಳೆಲ್ಲ ಕೈ ಎತ್ತರು ಅಂತ ಹೇಳಿದರೆ ವಿಧೇಯ ವಿದ್ಯಾರ್ಥಿಗಳಂತೆ ಎಸ್ ಆರ್ ಅಂತ ಅನ್ಬಹುದು ಇವರು. ಇದೇ ರೀತಿ ಧರ್ಮದ ಹೆಸರು ಹೇಳ್ಕೊಂಡು ಬದುಕ್ತಿರೋ ಮಠಾಧೀಶರಲ್ಲಿಯೂ ಸಹ ಈ ಪಟ್ಟಿ ಬಹಳ ದೊಡ್ಡದಾಗಿಯೇ ಇದೆ. ಶ್ರೀ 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 ಯತೀಂದ್ರವರ್ಯ ನಮ್ಮ ಹವ್ಯಕ ಮಾನಿ ರಾಘವೇಂದ್ರ ಸ್ವಾಮಿಗಳು ಯಾರಿದ್ರು, ರಾಘವೇಶ್ವರ ಸ್ವಾಮಿಗಳು, ನಿತ್ಯಾನಂದರು, ಚಿತ್ರದುರ್ಗದ ಶಿವಮೂರ್ತಿ ಅಜ್ಜರವರು, ಹಂಗರಹಳ್ಳಿಯ ಬಾಲಮಂಜುನಾಥ ಸ್ವಾಮೀಜಿ, ದಯಾನಂದ ಸ್ವಾಮಿ ಮುಂತಾದವರೆಲ್ಲರೂ ತಮ್ಮ ಪಾದಂ ಪಡವಿಟ್ಟು ನಾವುಗಳು ಇದ್ದೀವಿ ಸಾರ್ ಅಂತ ಹಾಜರಿಯನ್ನು ಹಾಕ್ತಾರೆ. ಇಂತಹ ಖತರ್ನಾಕ್ ಕಾಮಿ ಸ್ವಾಮಿಗಳ ಸಾಲಿಗೆ ಮತ್ತೊಬ್ಬ ಕಾಮಿ ಸ್ವಾಮಿಯ ಹೊಸ ಎಂಟ್ರಿಗೆ ಇನ್ನೇನು ಕ್ಷಣಗಣನೆ ಆರಂಭವಾಗಿದೆ. ಬಹುಶಃ ಯಾವ ಟೈಮ್ಗೆ ಅನ್ನೋದನ್ನು ಜಗದೀಶ್ ಅವರೇ ಹೇಳಬೇಕಿದೆ. ಇಷ್ಟರಲ್ಲೇ ವಿಡಿಯೋ ಲೀಕ್ ಆಗುವಂತಹ ಎಲ್ಲ ಲಕ್ಷಣಗಳು ಇದ್ವು. ಈ CD ವಿಚಾರಗಳನ್ನು ಜಗದೀಶ್ ಎಲ್ಲಿಯೂ ಯಾರ ಹೆಸರೂ ಹೇಳದೆ ಕಾನ್ಫಿಡೆನ್ಷಿಯಲ್ ಆಗಿಯೇ ಇಟ್ಟಿದ್ರು. ಬಹುಶಃ ಮಾಜಿ CM CD ಇದೆ ಅಂತ ಹೇಳಿ ಅದನ್ನು ಕೋರ್ಟ್ ಮುಂದೆ ಇಡ್ತೀನಿ ಅಂತ ಹೇಳಿದ್ದ ಜಗದೀಶ್ ಅವರು ಈ CDಯನ್ನು ಹಾಗೆಯೇ ಮಾಡ್ತಿದ್ರೇನೋ ಯಾರಿಗೆ ಗೊತ್ತು. ಇತ್ತೀಚೆಗಷ್ಟೇ ಚಿತ್ರದುರ್ಗದ ಪವರ್ಫುಲ್ ಮಠದ ಸೆಕ್ಸ್ ಸ್ಕ್ಯಾಂಡಲ್ ಎಷ್ಟೊಂದು ಸುದ್ದಿ ಮಾಡಿತ್ತೋ ಅಂಥದ್ದೇ ಇನ್ನೊಂದು ಪವರ್ಫುಲ್ ಮಠದ ಸ್ವಾಮೀಜಿಯ ಡಿಂಗ್ಚಾಕ್ ಆಟ ಆಡಿರುವಂತಹ ವಿಡಿಯೋವನ್ನು ಸಹ ಸ್ವತಃ ಆತನ ಪ್ರಿಯ ಭಕ್ತನೇ ಶೂಟ್ ಮಾಡಿದ್ದಾನಂತೆ. ಪಾಪ ಈ ಸ್ವಾಮಿಗಳಿಗೂ ಆ ಭಕ್ತನಿಗೂ ಯಾವ ರೀತಿಯ ಕಳ್ಳು ಬಳ್ಳಿ ಸಂಬಂಧ ಇತ್ತೋ ಅನ್ನೋದು ನಮಗಿನ್ನೂ ಗೊತ್ತಿಲ್ಲ. ಈ ಸ್ವಾಮೀಜಿ ಆ ಭಕ್ತನಿಗೆ ಅದೆಂಥ ಅನ್ಯಾಯ ಮಾಡಿದ್ನೋ ಏನೋ ಅದು ಸಹ ಗೊತ್ತಿಲ್ಲ. ಒಟ್ಟಿನಲ್ಲಿ ಅಂತೂ ತನ್ನ ಕಾಸ್ಟ್ಲಿ ಮೊಬೈಲಲ್ಲಿ ಆ ಮಠದ ಸ್ವಾಮೀಜಿ ಎಂಬ ಕಾಮಿ ಬೇಕು ಕದ್ದು ಹಾಲು ಕುಡಿದಂತಹ ಪ್ರಸಂಗವನ್ನು ಮತ್ತೆ ಮಂದಾರ ಪುಷ್ಪವು ನೀನು, ಸಿಂಧೂರ ಪ್ರತಿಮೆಯು ನೀನು ಅಂತ ತಮ್ಮ ಸುಮಧುರ ಕಂಠದಲ್ಲಿ ಹಾಡನ್ನು ಹಾಡಿದ್ದಂತಹ ವಿಡಿಯೋವನ್ನು ಮಾಡ್ಕೊಂಡಿದ್ದಾನಂತೆ. ಆ ವಿಡಿಯೋ ಯಾವ ರೇಂಜಲ್ಲಿ ಚಿತ್ರೀಕರಣ ಆಗಿದೆಯೋ ಬಹುಶಃ ನೋಡಿದವರೇ ಹೇಳಬೇಕು. ಅದಾದ ಮೇಲೆ ಅವತ್ತೇ ಊರು ಬಿಟ್ಟಿರುವಂತಹ ಈ ಪ್ರಿಯ ಭಕ್ತ ಫಾರಿನ್ ಓಡಿ ಹೋಗಿದ್ದಾನೆ ಅನ್ನುವಂಥ ಸುದ್ದಿ ಸಹ ಈಗ ಹರಿದಾಡ್ತಾ ಇದೆ. ಈ ವಿಚಾರವನ್ನು ಜಗದೀಶ್ ಅವರೇ ಸಹ ಅವರ ವಿಡಿಯೋಗಳಲ್ಲಿ ಹೇಳ್ಕೊಂಡಿದ್ದಾರೆ. ಇದೆಲ್ಲ ನಡೆದಿದ್ದು 1.5 ವರ್ಷವೇ ಆಗಿದೆ. ಇಲ್ಲಿ ಸ್ವಾಮೀಜಿ ಆ ಭಕ್ತನಿಗಾಗಿ ಊರೆಲ್ಲ ಹುಡುಕಾಡಿಸ್ತಿದ್ರೆ ಅಲ್ಲಿ ಆ ಭಕ್ತ ಮಹಾಶಯ ಈಗ ಲೀಕ್ ಮಾಡ್ತೀನಿ, ಆಗ ಲೀಕ್ ಮಾಡ್ತೀನಿ ಅಂತ ಸ್ವಾಮೀಜಿಯನ್ನು ಗೋಳು ಉಯ್ಕೊಳ್ತಾ ಬಂದಿದ್ದಾನಂತೆ. ಅಷ್ಟರಲ್ಲಿ ಈ ಭಕ್ತನಿಗೆ ಒಂದು ಇತಿಶ್ರೀ ಆಡಿಸಲೇಬೇಕು ಅಂತ ಹೇಳಿ ನೆರೆ ರಾಜ್ಯದ ಕುಖ್ಯಾತ ರೌಡಿಗಳನ್ನು ಕರೆಸಿಕೊಂಡಿರುವ ಸ್ವಾಮೀಜಿ ಆತ ಎಲ್ಲೇ ಇದ್ರೂ ಮುಗಿಸ್ಬಿಡಿ ಅಂತ ಸುಪಾರಿ ಬೇರೆ ಕೊಟ್ಟಿದ್ರಂತೆ. ಆದರೆ ಆ ವಿಡಿಯೋ ಮುಂದೆ ನಮ್ಮ ರಾಜ್ಯದ ರಾಜಕಾರಣಿಗಳ ಕೈಗೆ ಸಿಕ್ಕು ಮತ್ತು ಒಂದಷ್ಟು ಪವರ್ಫುಲ್ ಮೀಡಿಯಾ ಒಂದರ ಕೈಗೆ ಸಿಕ್ಕು ಅವರೆಲ್ಲರೂ ಸ್ವಾಮೀಜಿಯನ್ನು ಬ್ಲ್ಯಾಕ್ ಮೇಲ್ ಮಾಡಿ ಒಂದಷ್ಟು ಕಾಸು ಗಿಟ್ಟಿಸ್ಕೊಂಡಿದ್ದಾರೆ ಅಂತ ಜಗದೀಶ್ ಅವರು ನಿನ್ನೆ ಬಹಿರಂಗವನ್ನು ಪಡಿಸಿದ್ರು. ಇನ್ನಷ್ಟು ಮಾಹಿತಿ ಹೇಳುವ ಮೊದಲೇ ಆತನ ಅರೆಸ್ಟ್ ಆಗಿದೆ. ಈಗ ಕಳೆದ 2 ವರ್ಷದಿಂದ ಅರೆಸ್ಟ್ ಮಾಡದವರು ಮಾಜಿ CM ಮತ್ತು ಪೊಲೀಸರ ಕರ್ಮಕಾಂಡ, ಇದರ ಜೊತೆ ಪ್ರತಿಷ್ಠಿತ ಸ್ವಾಮೀಜಿಯ ವಿಚಾರಗಳನ್ನು, ಈ ಮೂರೂ ವಿಚಾರಗಳು ಬಂದ ತಕ್ಷಣ ಹಳೆ ಕೇಸನ್ನು ಮುಂದಿಟ್ಟು ಅರೆಸ್ಟ್ ಮಾಡಿದ್ದು ಯಾಕೆ, ಇದರ ಹಿಂದಿರುವಂತಹ ಮರ್ಮ ಏನು ಅನ್ನತಕ್ಕದ್ದನ್ನು ಪೊಲೀಸರೇ ರಿವೀಲ್ ಮಾಡಬೇಕೀಗ. ಇನ್ನೊಂದು ವಿಚಾರ, ಈ ಸ್ವಾಮೀಜಿಗಳ ಕತೆಗಳನ್ನು ನೋಡ್ತಾ ಇದ್ರೆ ಎಲ್ಲಿಗೆ ಬಂತು ನಮ್ಮ ಸಮಾಜ ಅಂತ ಅಯ್ಯೋ ಅಂತ ಅನ್ಸುತ್ತೆ. ಇಂಥ ಡೋಂಗಿತನದ ಮಠಾಧೀಶರು, ಮಠಗಳು ನಮ್ಮ ಸಮಾಜಕ್ಕೆ ಬೇಕೇ ಅನ್ನುವಂಥ ಪ್ರಶ್ನೆ ಮೂಡುತ್ತೆ. ಈ ಮಠಗಳಿಂದ ಎಜುಕೇಷನ್ ದಂಧೆ, ಹಾಸ್ಪಿಟಲ್ ದಂಧೆ, ಮೈಕ್ರೋ ಫೈನಾನ್ಸ್ ದಂಧೆ ಅಂತ ಕೆಲವು ಲಾಭಕೋರತನ ಬಿಸ್ನೆಸ್ಗಳು ನಡೆಯೋದು ಬಿಟ್ಟರೆ ಇವುಗಳಿಂದ ನಯಾ ಪೈಸೆ ಲಾಭವೂ ಸಹ ಇಲ್ಲ.
ಸಮಾಜಕ್ಕೆ ಏನಾದರೂ ಈ ಲಾಭ ಇದೆ ಅಂತಾದರೆ ಅದರ 10 ಪಟ್ಟು ಲಾಭ ಇರ್ತಕ್ಕಂಥದ್ದು ಇದೇ ಮಠಗಳಿಗೆ ಅನ್ನೋದನ್ನು ನಾವಿಲ್ಲಿ ಯೋಚನೆ ಮಾಡಬೇಕಾಗಿರುವಂಥದ್ದು. ಫಸ್ಟ್ ಆಫ್ ಆಲ್ ಮಠಾಧೀಶರೆಲ್ಲರೂ ಸಹ ಪ್ರಕೃತಿಗೆ ವಿರುದ್ಧವಾಗಿ ಬದುಕ್ತಿದ್ದೀವಿ ಅಂತ ನಾಟಕ ಮಾಡಿಕೊಂಡು ಬದುಕ್ತಿರುವಂತಹ ವ್ಯಕ್ತಿಗಳು. ಪ್ರಕೃತಿ ಜೀವಿಗಳಲ್ಲಿ ಮೈಥುನ ಅನ್ನುವಂಥದ್ದು ಬಹಳ ಸಹಜವಾದ, ಸಹಜಾತಿ ಸಹಜವಾದಂತಹ ಕ್ರಿಯೆ. ನಾವು ಅದನ್ನೇ ಮಾಡಲ್ಲ ಅಂತ ನಾಟಕ ಮಾಡೋ ಈ ಸ್ವಾಮೀಜಿಗಳಿಗೆ ನಿಗ್ರಹ ಮಾಡಿಕೊಳ್ಳೋದು ಅಷ್ಟು ಸುಲಭದ ಕೆಲಸ ಅಲ್ಲ. ಅದು ಇವತ್ತಿನ ಮೊಬೈಲ್ ಕಾಲದಲ್ಲಿ ಇನ್ನಷ್ಟು ಕಷ್ಟ. ಹಾಗಾಗಿ ಈ ಡೋಂಗಿ ಸ್ವಾಮಿಗಳಿಂದ ಇಂಥ ಎಡವಟ್ಟುಗಳು, ಸೆಕ್ಸ್ ಸಿಡಿಗಳು ಆಗಾಗ ಬ್ಲಾಸ್ಟ್ ಆಗ್ತಾನೆ ಇರ್ತವೆ. ಹೀಗೆ ಬ್ಲಾಸ್ಟ್ ಮಾಡುವ ಜಗದೀಶ್ ಅಂತವರನ್ನ, ದಿಟ್ಟ ವಕೀಲರನ್ನ ಬಂಧಿಸುವುದು ಬಿಟ್ಟು ಅವರು ಮಾಡಿರುವ ಆರೋಪಗಳ ಕುರಿತು ಗಂಭೀರ ತನಿಖೆ ಮಾಡಬೇಕಲ್ವೇ? ಸರ್ಕಾರ ಈ ವಿಚಾರದಲ್ಲಿ ತನಿಖೆಗೆ ಇಳಿಯತ್ತಾ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮತ್ತಷ್ಟು ವಿಚಾರಗಳೊಂದಿಗೆ ಸಿಗೋಣ. ನೋಡ್ತಾ ಇರಿ Peepal TV. ಧನ್ಯವಾದಗಳು.